ಅಲ್ಲೇ ಗಂಗೆ, ಆ ಬರ್ಮ್ಯಾನ ಪರಿಸ್ಥಿತಿ ಎಲ್ಲಿಗೆ ಬಂತ ಅಂತೀನಿ. ಆ ನಾಯಿ ಹೊಡೆದಾಗಿಂದ ಒಂದು ಮೂನಿ ಒಣಗಿದ ಮೀನಾದಂಗ ಆಗ್ಯಾನ್ಲೆ ಅವ.
ಚಿಂತೆಲೆ ಅವಂಗ. ಆ ನಾಯಿ ಹೊಡೆಯೋದು ಹೊಡೆದು ಯಾಕರ ಹೊಡೆದನಪ್ಪ ಅನ್ನಂಗಾಗೈತೆ ಅವನ ಪರಿಸ್ಥಿತಿ. ನಂಜು ಮೈ ತುಂಬ ಏರಿ ಒಂದ್ ನಮೂನಿ ಆಗ್ಯಾನವ.
ಅಲ್ಲಿ ಬರ್ಮ್ಯಾ ಈ ಕಡೆನೇ ಬರಕತ್ತಾನ ನೋಡಿ.
ಹೌದಲ್ಲೇ, ಬರ್ಲಿ ಬರ್ಲಿ, ಇನ್ಮ್ಯಾಗ ಮಜಾನಾರ ನೋಡ್ತಿರೋ ನೀನು. ಇನ್ಮೇಲೆ ಅವನು ಕಾಡ್ಸೋದ ನಮ್ದು ಒಂದು ದೊಡ್ಡ ಉದ್ಯೋಗ. ನಾವು ಕಾಡ್ಸಕ್ ಕಾಟಕ್ಕ ಅವನು ಅರ್ಧ ಹುಚ್ಚ ಹಿಡಿದು ಬಿಡ್ಬೇಕು, ಹಂಗ ಮಾಡ್ತ ನೋಡ್ಕೊಂತಾರ.
ಏನ್ಲೇ ಇಲ್ಲೇ ಕುಂತಿರಲ್ಲ, ನಿಮ್ಮನ್ ಕೇಳ್ಕೊಂಡ ನಿಮ್ ಮನಿಗೆ ಹೋಗಿದ್ದೆ.
ಬಾ, ಕುರು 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 ಛೂ.
ಯಾಕಲ್ಲ ನಾಯಿ ಕರಿತೀರಿ? ನಾಯಿ ಅಂದ್ರ ಒಂದ್ ನಮ್ನಿ ಸಂಕಟನ ಶುರು ಆಕತಿ.
ಯಾಕ?
ಮೊನ್ನೆ ನಾಯಿ ಕಡ್ದತ್ತಲ್ಲ, ಅವತ್ತಿಂದನ ನಾಯಿ ಬಂದಂಗ ಆಕತಿ, ನಾಯಿ ಕೂಗ್ದಂಗ ಆಕತಿ, ನಾಯಿ ಕಡ್ದಂಗ ಆಕತಿ. ಓ, ನನಗೇನಾಗಕತ್ತೈತೆ, ನನಗೊಂದು ತಿಳಿಲಾರ್ದಂಗ ಆಗೈತಿ.
ನಿನಗ ಭಂಗ ಕುಡ್ದಾಗ ಭಯ ಆಕತ್ತಲ್ಲಿ, ಹಂಗಾಗೈತ್ಲೆ ಮಗನ ನಿನಗ. ಗಂಗ್ಯಾ, ಆ ನಿಮ್ ತೋಟದ ಹತ್ರ ಒಂದ್ ಯಾವ್ದೋ ಮಹಾಸ್ವಾಮಿಗಳ ಮಠ ಐತಿ ಅಂತ ಹೇಳಿದ್ದಲ್ಲ, ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಲಿ, ಇವ್ ಕರ್ಕೊಂಡು ತೋರ್ಸ್ಕೊಂಬರೋಣ.
ಬರ್ಮೆ, ಹೆದರ್ಬೇಡಲಿ, ಸ್ವಲ್ಪ ಧೈರ್ಯ ತಗೋ ಅಷ್ಟೇ.
ತಗೊಂತೀನಿ, ಆದ್ರೂ ಬರವಲ್ದ.
ಹೆಂಗ ಬರ್ತೈತಿ ಮಗನ? ಜೋರ ತಗೊಳಲಿ, ಬರ್ತೈತಿ.
ಬರ್ಮೆ, ಒಂದು ಕೆಲಸ ಮಾಡ್ಲೆ, ನಮ್ಮ ತೋಟದ ಮನೆ ಹಿಂದೆ ಶ್ರೀ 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 8888 ಜಗದ್ಗುರು ಲುಂಜೇಶ್ವರ ಮಹಾಸ್ವಾಮಿಗಳಂತದಾರ್ಲಿ. ಧಾರ್ಮಿಕ, ಆಧ್ಯಾತ್ಮಿಕ, ಆಯುರ್ವೇದಿಕ್ ಅಷ್ಟ ಅಲ್ಲದೆ ಭವಿಷ್ಯನೂ ಹೇಳ್ತಾರಲಿ ಅವ್ರು.
ಯಾವ್ದ್ರ ಬಗ್ಗೆ ಹೇಳ್ತಾರಂತ?
ಧರ್ಮ್ಯ, ನಾಯಿ ಯಾಕೆ ಕಡಿ, ನಾಯಿ ಕಡ್ಯಾಕ ಕಾರಣ ಏನು? ನಾಯಿಗೂ ನಿನಗೂ ಹಿಂದಿನ ಜನ್ಮದಾಗ ಏನಾರ ಋಣಾನುಬಂಧ ಇತ್ತೋ ಏನೋ, ಮತ್ ನಾಯಿ ಈ ಜನ್ಮದಾಗ ನಿನಗ ಕಡಿಬೇಕಂತ ಹಣೆ ಬರ್ದಾಗ ಬರ್ದಿತ್ತೋ ಏನೋ, ಎಲ್ಲ ಹೇಳ್ತಾರಲಿ.
ಕಾರಣ ಏನ್ ಬರ್ತೈತಿ? ಕಲ್ಲು ತಗೊಂಡು ನಾಯಿಗೆ ವಾಗದಾನ, ನಾಯಿ ಬಂದು ರೊಂಡಿಗೆ ಹಿಡ್ದೈತಿ. ಮತ್ತೆ ಸ್ವಾಮಿಯವ್ರ ಹತ್ರ ಕೇಳಿಸೋದು, ನಾನೇ ಹೇಳ್ತೇನೆ ಬರ್ರಿ.
ಆ ಸುಮ್ಮನೆ ಇರ್ಲೆ, ನಮ್ಮ ಸ್ವಾಮಿಗಳಂದ್ರೆ ಏನು ಹಗರ ಮಾಡಿ ಮಗನ.
ಮಂತ್ರ ಹೇಳ್ತಾರ, ಯಂತ್ರ ಕಟ್ಟತಾರ, ಅಷ್ಟ ಅಲ್ಲಲ್ಲಿ ಯಾವ್ದಾದ್ರು ವ್ರತ ಮಾಡಕ್ ಹೇಳಿ ಇವನು ನಂಜ ಇಳಿಸ್ತಾರ.
ಹಂಗಾರ ಡಾಕ್ಟ್ರಿಗೆ ತೋರ್ಸೋದು ಬ್ಯಾಡನ?
ಲೇ ಬರ್ಮೆ, ಮೊದಲ ಸ್ವಾಮಿಯಾರ ಹತ್ರ ಹೋಗೋಣ, ಆಮೇಲೆ ದವಾಖಾನಿಗೆ ಹೋದ್ರಾತ.
ಅಬ್ಬಾ ಬಾ ಬಾ ಬಾ, ಏನ್ ಮೂವರು ದೀಡ್ ಪಂಡಿತರು ಇಲ್ಲ ಅದಿರಲ್ಲ, ಏನ್ ನಡ್ಸಿರಪ್ಪ ಸುದ್ದಿನ? ಅಂದಂಗ ಎಲ್ಗ ಹೋಗೋ ವಿಚಾರ ನಡ್ದೈತಿ?
ಅದು ನನಗ ಮೊನ್ನೆ ನಾಯಿ ಕಡ್ದತ್ತಲ್ಲ, ಅದ್ರ ಸಂಬಂಧ ಸ್ವಾಮಿಯರ ಹತ್ರ ನನ್ ಜಿಳ್ಸ್ಕೊಂಬರಕ್ ಹೊಂಟೇವಿ.
ಹಾ ಹಾ ಹಾ
ಎಷ್ಟು ಖುಷಿಲಿ ಹೇಳ್ತಾನ ನೋಡು ಮಗ ಭರ್ಮ್ಯ. ಲೇ ಒಂದ್ ಕೆಲಸ ಮಾಡು, ಹಿಂಗ ಟೈಮ್ ದೂಡೋದು ಬೇಡ, ಯಾಕಂದ್ರ ನಂಜು ಮೈ ತುಂಬಾ ಏರ್ ಬಿಡ್ತೈತಿ.
ಹಾ ಹಾ
ಅದಕ್ಕ ಮನಿಗ್ ಹೋಗಿ ಒಂದ್ ಸ್ವಲ್ಪ ರೊಕ್ಕ ತಗೊಂಡ್ ಬಾ, ಸ್ವಾಮಿಯವ್ರ ಹತ್ರ ಹೋಗಿ ಬರೋನು.
ಹಾ
ಏನಂದಿ, ನಾಳೆ ಹೋಗ್ಬಿಡುನ?
ಅತ್ತ ನೀವಿಲ್ಲೇ ಇರ್ರಿ, ನಾನು ಹೋಗ್ತೇನೆ.
ಬರ್ಮ್ಯಾಗ ನಾಯಿ ಕಡ್ದಿದ್ದ ಒಂದು ದೊಡ್ಡ ಸಂಕಟ.
ಹೌದು,
ಆದ್ರ ಎಲ್ಲಿ ನಂದು ಏಳು ಸಾಯ್ತಾನ ಅನ್ನೋದು ಇನ್ನೊಂದು ಸಂಕಟ.
ಹೌದೌದು.
ಯಾರ್ಯಾರು ಏನೇನ್ ಹೇಳ್ತಾರ ಎಲ್ಲ ಮಾಡ್ಕೊಂಡು ಹೋಗು ನಡ್ರಿ.
ಹಾ ಹಾ, ಒಂದ್ ಕೆಲಸ ಮಾಡೋಣ, ನಾಯಿ ಕಡದ್ರ ಸಾಯ್ತಾರ ಅಂತ ಹಬ್ಬಿಸ್ಬಿಡೋಣ. ಅವ ಮಗ ತಂಡ ಹೊಡೆದು ಬಿಡ್ತಾನ, ಹೆಂಗಂತಿ? ಆಮೇಲೆ ನಾವೆಲ್ಲರೂ ಸೇರಿ ಮಜಾ ತಗೊಂಡ್ರಾತ, ಏನಂದಿ?
ನಡ್ರಿ.
ನಡ್ರಿ ಹೋಗ ನಡ್ರಿ ಹೋಗೋಣ.
ನಡ್ರಿ ನಡ್ರಿ.
ಮತ್ತೆ.
ಜೈ ನಂಜೇಶ್ವರ ಮಹಾರಾಜ್ ಕಿ. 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 ನಂಜೇಶ್ವರ ಮಹಾರಾಜ್ ಕಿ.
ಹತ್ರ ಹೋಗ್ರಿ, ಹತ್ರ ಹೋಗ್ರಿ. ನಂಜೇಶ್ವರ ಸ್ವಾಮಿ ಮಹಾರಾಜ್ ಕಿ ನಂಜೇಶ್ವರ ಸ್ವಾಮಿ ಮಹಾರಾಜ್ ಕಿ ನಂಜೇಶ್ವರ ಸ್ವಾಮಿ ಮಹಾರಾಜ್ ಕಿ.
ಜೈ. ಜೈ. ಜೈ.
ಶಿಷ್ಯಂದರೆ,
ಗುರುಗಳೇ,
ಇನ್ನು ಮೇಲೆ ನಮ್ಮ ಮಠದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಾಗುವುದು.
ಹೌದಾ ಗುರುಗಳೇ?
ಇನ್ನು ಮೇಲೆ ನಮ್ಮ ಮಠಕ್ಕೆ ನಂಜೇಶ್ವರ ಮಹಾಸ್ವಾಮಿಗಳ ಮಠ ಅಂತ ಕರೀತಕ್ಕಂಥದ್ದು ಭಕ್ತರು.
ಹೌದಾ ಗುರುಗಳೇ?
ನಾನು ಮೊನ್ನೆ ಕಪ್ಪದ ಗುಡ್ಡಕ್ಕೆ ಹೋಗಿ ಯಾವುದೇ ಪ್ರಾಣಿಗಳ ಕಡಿಲಿ ಅವುಗಳನ್ನು ನಂಜು ಇಳಿಸುವುದನ್ನು ನಾನು ಕಲಿತು ಬಂದಿದ್ದೇನೆ.
ಯಾವ ನಂಜು ಗುರುಗಳೇ?
ಯಾವುದೇ ಪ್ರಾಣಿ ಕಡಿಲಿ, ಇಲಿ ಕಡಿಲಿ, ಹುಲಿ ಕಡಿಲಿ,
ಕಡಲಿ ಕಡಲಿ
ಕಡೀಲಿ ಕಡೀಲಿ
ಚಿರತೆ ಕಡಿಲಿ, ಚಿಗರಿ ಕಡಿಲಿ,
ಕಡಲಿ ಕಡಲಿ.
ಕಡೀಲಿ.
ಮಂಗ್ಯ ಕಡಿಲಿ, ನಾಯಿ ಕಡಿಲಿ, ಅಲ್ಲಿಯೂ ಕಡಿಲಿ, ಅಲ್ಲಿ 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 ಕಡಿಲಿ, ಏನು ಕಡಿದ್ರು ಕೂಡ ನಾವು ನಂಜು ಇಳಿಸ್ತೀವಿ.
ಎಲ್ಲಿ ಗುರುಗಳೇ?
ಇನ್ನು ಮೇಲೆ ನಮ್ಮ ಮಠಕ್ಕ ನಂಜೇಶ್ವರ ಸ್ವಾಮಿಗಳ ಮಠ ಅಂತ ಕರಿಬೇಕು ಭಕ್ತರು.
ಹಾ ಗುರುಗಳೇ.
ನಮ್ಮ ಮಠದ ನಂಬರ್ ಏನು ಗೊತ್ತಾ? ಎಲ್ಲರೂ 1008 108 ನಮ್ದು 8888 ಮಠ.
ಏನು ಗುರುಗಳೇ? ಹೌದಾ ಗುರುಗಳೇ?
ಇನ್ನು ಮೇಲೆ ಕೂತ್ಕೊ. ಶಿವಯ್ಯ ಬಸಯ್ಯ, ಇನ್ನು ಮುಂದೆ ನಮ್ಮ ನಂಜೇಶ್ವರ ಮಠದ ಸ್ವಾಮಿಗಳಿಗೆ ಜಯಘೋಷ ಹೆಂಗಿರಬೇಕಂತ ಬಯಸ್ತಿದೆ?
ನಂಬಿಗಸ್ತ ಪ್ರಾಣಿ ನಾಯಿಯ ನಂಜು ಇಳಿಸುವ ನಾಜೂಕದಾದ ನಂಜೇಶ್ವರ ಸ್ವಾಮೀಜಿಗೆ ಜೈ.
84 ಲಕ್ಷ ಜೀವರಾಶಿಗಳ ನಂಜುಳಿಸುವ ಕಮಂಗಿ ಸ್ವಾಮಿಗಳಿಗೆ ಜಯವಾಗಲಿ, ಜಯವಾಗಲಿ,
8888 ಜಗದ್ಗುರುಗಳಿಗೆ ಜಯವಾಗಲಿ, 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 ಜಯವಾಗಲಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಶಬಾಷ್ ಶಬಾಷ್ ಶಿಷ್ಯಂದ್ರೆ. ಶಿವಯ್ಯ ಬಸಯ್ಯ, ಮಠಕ್ಕೆ ಯಾವುದೇ ಭಕ್ತರು ಬರಲಿ, ಅವ್ರನ್ನ ಖಾಲಿ ಕೂಡ್ಸಂಗಿಲ್ಲ.
ಗುರುಗಳೇ, ಹ್ಞೂ ರೀ ಗುರು.
ಅವ್ರ ಕೈಯಾಗ ಜಪಮಣಿ ಕೊಟ್ಟು ಜಪ ಮಾಡ್ಲಿಕ್ಕೆ ಹಚ್ಚಬೇಕು.
ಹಿಂಗೆ ಯಾಕ್ರಿ ಗುರುಗಳೇ?
ಈಗ ಯಾರ್ದನ ಮನೆಗೆ ಹೋದಾಗ ಕಾಯ್ಕೋತ ಕುತ್ಕೊಂಡಾಗ ಪತ್ರಿಕೆಗಳನ್ನು ಓದ್ತಾರಲ್ಲ ಟೈಮ್ ಪಾಸ್ ಮಾಡಕ, ಹಂಗ ನಮ್ಮ ಮಠದೊಳಗ ಬಂದವರಿಗೆ ಜಪಮಾಲಿ ಕೊಡ್ಬೇಕು.
ಹ್ಞೂ ರೀ ಗುರುಗಳೇ. ಹ್ಞೂ ರೀ.
ಅವರಿಗೆ ಜಪ ಮಾಡ್ರಿ ಅಂತ ಹೇಳ್ಬೇಕು. ಓಂ ನಮ ಶಿವಾಯ, ಓಂ ನಮ ಶಿವಾಯ 8 ಸಲ ಜಪ ಮಾಡ್ರಿ ಅಂತ ಹೇಳ್ಬೇಕು.
ಆಯ್ತು ಗುರು.
ಯಾಕಂದ್ರ ಹಂಗ ಮಾಡಾಕ ಹಚ್ಚಿದ್ರ ನಮ್ಮ ಮಠದ ಬಗ್ಗೆ ಭಕ್ತಿನೂ ಹೆಚ್ಚಾಗ್ತತಿ, ಭಕ್ತರಿಗೆ ಮಠದ ಬಗ್ಗೆ ವಿಶ್ವಾಸ ಬೆಳೀತದ.
ಹಾಗೆ ಹಾಗೆ
ಆಯ್ತು ಗುರು.
ಇನ್ನು ಮೇಲಿಂದ ಆ ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನೀವು ಮಾಡಬೇಕು. ಬಂದ ಭಕ್ತರಿಗೆ ಪದ್ಧತಿ ನಮ್ಮ ಸಂಪ್ರದಾಯ ಪ್ರಕಾರ ಜಪ ಮಾಡ್ರಿ ಅಂತ ಹೇಳೋ ಕೆಲಸ ಮಾಡ್ಬೇಕು.
ಆಯ್ತು ಗುರು.
ಆಯ್ತಲ್ಲ? ಜೈ ನಂಜೇಶ್ವರ ಸ್ವಾಮಿಗಳೇ.
ಜೈ ಜೈ.
ಜೈ ಜೈ.
Wow wow wow.
ಇದ ಮಠ ಇದ್ದಂಗ ಕಾಣ್ತತಿ.
ಹೌದು ಹೌದ, ಇದೇ ಮಠ. ಬರ್ರಿ.
ನಡ್ರಿ ನಡ್ರಿ. ಹೌದಾ?
ನಾ ಹೇಳಿದ್ನಲ್ಲ, ಇದೇ ಮಠ ನೋಡ. ತಡಿ, ಸ್ವಾಮ್ಯಾರ ಅದಾರ, ಕರಿತೀನಿ ತಡಿ.
ಹಾ, ಕರಿ ಕರಿ.
ಸ್ವಾಮ್ಯಾರ, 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 ರೀ ಸ್ವಾಮ್ಯಾರ.
ಏ ಮಾರಾಯ, ಸ್ವಾಮಿಯರ್ ಇಲ್ಲೇ ಕುಂತಾರಲ್ಲೋ.
ಅವರು ದೊಡ್ಡ ಸ್ವಾಮ್ಯಾರ ಅಲ್ಲವ್ರ, ಸಣ್ಣ ಸ್ವಾಮ್ಯಾರ ಅವ್ರ.
ಹಾ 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 ಹಾ.
ಅಂದ್ರ ಜೂನಿಯರ್ ಸ್ವಾಮಿಯರನ?
ಯಾರವರು?
ಏ ನಾವ್ರೀ ಸ್ವಾಮ್ಯಾರ, ದೊಡ್ಡ ಸ್ವಾಮ್ಯಾರ ಹತ್ರ ಬಂದಿದ್ವಿ.
ಬರ್ರಿ ಬರ್ರಿ, ಒಳ ಬರ್ರಿ,
ಬರ್ರಿ ಬರ್ರಿ ಬರ್ಲಿ ಬರ್ರಿ ಬರ್ರಿ.
ಇಲ್ಲ ಕುತ್ಕೊಳ್ರಿ. ಸ್ವಾಮಿಯರು ಪೂಜೆಗೆ ಹೋಗ್ಯಾರ. ಸ್ನಾನ ಪೂಜಾ ಹೋಮ ಎಲ್ಲ ಮುಗ್ಸ್ಕೊಂಡ್ ಬರೋವ್ರಿಗೆ ಇಲ್ಲೇ ಕುತ್ಕೊಳ್ರಿ. ಇಲ್ಲಿವ್ರಿಗೆ ಜಪ ಮಾಲಿ ತಗೊಂಡು ಜಪ ಮಾಡ್ಕೊಂತ ಕುತ್ಕೊಂಡಿರಿ.
ನಾ ಮನೆಗೆ ಹೋಗಿ ಬಂದೀನಿ ಹೋಮರ, ಇವೆಲ್ಲ ನಮ್ಮ ಮುಟ್ಟಂಗಿಲ್ಲ ತಗಡ.
ಅಲ್ಲೋ ಮಾರಾಯ, ನಾನ್ ಜಳಕನ ಮಾಡಿಲ್ಲ, ನೀವ ತಗೊಂಡ್ರಪ್ಪ.
ನಾವು ಜಪ ಗಿಪ ಮಾಡಂಗಿದ್ರ ಇಲ್ಲೇ ಬರ್ತಿದ್ವಿ. ಈಗ ನಾಯಿ ಕಡ್ದಿದ್ ಯಾರಿಗ್ರಿಪ್ಪ?
ಬರ್ಮ್ಯಾಗ ಕುಡಲ್ಲ
ಹಂಗಾರ ಅವಂಗ ಕೊಟ್ರಾತ.
ಮಾಡಲೇ ನೀನು,
ನೀನ ಜಪ ಗಿಪ ಮಾಡ ಅಂದ್ರೆ ನಿನಗೆ ಆರಾಮ ಆಕೈತಿ.
ನನ್ ಸಿಡಿತೈತಿ.
ಯಾಕೋ?
ಹೌದು.
ಏನಿದು ಜಗಳವೋ ಅಥವಾ ಜಪವೋ? ಶಿವಯ್ಯ, ಕುತ್ಕೊಳ್ಳಿ ಭಕ್ತಿಗಳೇ. ಏನು ಯಾವುದಕ್ಕೆ ಬಂದಿರಿ ಮಠಕ್ಕೆ? ಏನ್ ತಾನ?
ನನಗ ನಾಯಿ ಕಡ್ದತ್ರಿ, ಅದ್ರ ಸಂಬಂಧ ಕೇಳಕ್ ಬಂದವ್ರಿ.
ಹೌದ್ರಿ ಸ್ವಾಮ್ಯಾರ, ನಾನ ಕರ್ಕೊಂಬಂದೇನ್ರಿ. ಪಾಪ ನಾಯಿ ಕಡ್ದೈತ್ರಿ, ನಂಜ್ ಇಳ್ಸಾಕ ಏನಾರ ಜಪ ತಪ ಇದ್ರ ಸ್ವಲ್ಪ ಹೇಳ್ರಿ ಸ್ವಾಮ್ಯಾರ.
ನಾಯಿ ಕಡದತ್ತ, ಅದಕ್ಕ ನಂಜಿನ ಸಂಬಂಧ ಕೇಳ್ಸಾಕ್ ಬಂದಿರಿ ಹೌದಲ್ಲ? ಕೊಡ್ರಿ ಕೊಡ್ರಿ. ಶಿವಯ್ಯ, ನಾಯಿ ಯಾವಾಗ ಕಡಿತು?
4 ದಿವಸದ ಹಿಂದನ ಕಡ್ದೈತ್ರಿ ಸ್ವಾಮ್ಯಾರ.
ಯಾವ ದಿಕ್ಕಿನಿಂದ ಬಂತು?
ದಿಕ್ಕೇನು ನೋಡ್ಲಿಲ್ರಿ, ಒಟ್ನ ಬಂದು ಕಡಿತ್ರಿ.
ಅವತ್ತ ತಿಥಿ ಏನಿತ್ತು?
ಅವತ್ತ ಯಾವ್ದೂ ತಿಥಿ ಇದ್ದಿದ್ದಿಲ್ರಿ.
ಸತ್ತರ್ತಿಥಿಯಲ್ಲೋ ಮೂರ್ಖ.
ಸತ್ತವರ ತಿಥಿ ಅಲ್ಲಪ್ಪ, ಅದು ಪಂಚಾಂಗದೊಳಗ ನಕ್ಷತ್ರ ತಿಥಿ ಅಂತ ಬರ್ತದ. ಅಂದ್ರೆ 4 ದಿವಸದ ಹಿಂದ ಅಂದ್ರ ಏನಿದೆ ಅಂತಂದ್ರ, ಇವತ್ತ ತ್ರಯೋದಶಿ, ಅದ್ರ ಹಿಂದಿನ ದಿನ ದ್ವಾದಶಿ, ಅದ್ರ ಹಿಂದ ಏಕಾದಶಿ, ಏಕಾದಶಿಯಿಂದ ದಶಮಿ, ಅಂದ್ರ ದಶಮಿ ತಿಥಿ ನಡ್ದತಿ ಅಂದಂಗಾತ. ಅವತ್ತು ನಕ್ಷತ್ರ ಏನಿತ್ತಪ್ಪ ಶಿವಯ್ಯ?
ಕೃತಕ ನಕ್ಷತ್ರ.
ಹಾ, ಕೃತಿಕಾ ನಕ್ಷತ್ರ ಬರ್ತದ. ಕೃತಿಕಾ ನಕ್ಷತ್ರ ಸಾಯಂಕಾಲ 7 ಗಂಟೆಗೆ ಮುಗೀತದದು. ಅಂದ್ರ ಕೃತಿಕಾ ನಕ್ಷತ್ರ ಮುಗಿಯುವ ಸಂದರ್ಭದಲ್ಲಿ, ಹೊಸ ನಕ್ಷತ್ರ ಉದ್ಭವ ಆಗುವ ಸಂದರ್ಭದಲ್ಲಿ ನಾಯಿ ಕಡ್ದದ ಅವನಿಗೆ. ಇದು ಬಹಳ ಅಪಾಯ. ಒಂದು ವೇಳೆ ಇದು ಕಂಟಿನ್ಯೂಸ್ ಆದ್ರ ನಾಯಿ ಹಂಗ ಒದರಿ ಒದರಿ ಸಾಯ್ತಾನವ. ಒಂದು ತಾಸು ಮೊದಲ ಕಡ್ದಿದ್ರೆ ಯಾವುದೇ ಅಪಾಯನೇ ಇರ್ತಿರ್ಲಿಲ್ಲ.
ಅಲ್ಲಲೇ ಬೇಬರ್ಸಿ, ನಾಯಿ ಕಡ್ಸ್ಕೊಳ್ಳೋದು ಕಡ್ಸ್ಕೊಂಡೆ, ಇನ್ನೊಂದ್ ಗಂಟೆ ಜಲ್ದಿನಾರ ಕಡ್ಸ್ಕೋಬಾರ್ದ ನೀನೆ?
ಅಲ್ಲೇ ಬರ್ಮ್ಯಾ, ಒಂದು ತಾಸು ತಡ ಮಾಡಿ ಕಳಿಸ್ಕೊಂಡಿದ್ರ ಏನ್ ಆಕಿತ್ತು ನನಗ? ಯಾಕಪ್ಪ?
ಹೌದು, ನಾಯಿ ಹಲ್ಲು ಎಷ್ಟು ಮೂಡ್ಯಾವ
ಸಮರ? ಒಟ್ಟು 8 ಹಲ್ಲು ಮೂಡ್ಯಾವ್ರಿ. ಅದ್ರಾಗ ಕೆಳಗ್ನವ್ 4 ಮ್ಯಾಗ್ನವ್ 4 ರೀ.
ನೋಡು. ನಾಯಿ ನಂಜು ಬಹಳ ಅಪಾಯ. ನಂಜಿನಿಂದ ಕಣ್ಣು ಮಂಜಾಗಬಹುದು, ಕಿವಿ ಕೇಳಲಾರ್ದಂಗಿರಬಹುದು. ಒಂದು ವೇಳೆ ನಾಯಿ ಕೂಗಿದಂಗ ಕೂಗಿ ಕೂಗಿ ಸಾಯಲೂಬಹುದು.